ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಶ್ರೋತೃಗಳಿಗೆ ಶ್ರೀ ವಸಿಷ್ಠ ಮಹರ್ಷಿ ವಿರಚಿತ ಹಾಗೂ ಶ್ರೀ ವಾಲ್ಮೀಕಿ ಮಹರ್ಷಿ ಪ್ರೋಕ್ತ ದೇವುಡು ಅವರಿಂದ ಕನ್ನಡಿಸಲ್ಪಟ್ಟಿರುವ ಯೋಗ ವಾಸಿಷ್ಠದ ಉತ್ಪತ್ತಿ ಪ್ರಕರಣದಲ್ಲಿ ಪರಮಾರ್ಥ ವರ್ಣನ ಎಂಬ 20ನೆಯ ಸರ್ಗಕ್ಕೆ ಸ್ವಾಗತ. ಹಿಂದಿನ ಕೆಲವು ಸರ್ಗಗಳಿಂದ ಮಂಡಪೋಪಾಖ್ಯಾನವೆಂಬ ಕಥೆಯನ್ನು ವಸಿಷ್ಠರು ಹೇಳುತ್ತಿರುವುದು. ಕಥೆಯ ಉದ್ದೇಶ, ನಾವು ಕಾಣುತ್ತಿರುವ ಈ ಜಗತ್ತು ಕೇವಲ ನಮ್ಮ ಚಿದಾಕಾಶದಲ್ಲಿ ಇರುವಂತಹುದು, ಅದು ಕೇವಲ ಭ್ರಮೆಯಾಗಿರುವುದು ಎಂಬುದನ್ನು ತೋರಿಸಿಕೊಡುವ ಸಲುವಾಗಿ ಆ ಕಥೆಯಲ್ಲಿ ಆ ಪದ್ಮನೆಂಬ ರಾಜನು, ಲೀಲೆ ಎಂಬ ರಾಣಿಯು ಅವರಿಬ್ಬರೂ ಕೂಡ ಸಂತೋಷವಾಗಿ ಜೀವಿಸುತ್ತಿರುವಾಗ ಕಾಲಾಂತರದಲ್ಲಿ ಪದ್ಮನೆಂಬ ರಾಜನು ಮರಣ ಹೊಂದುತ್ತಾನೆ. ಲೀಲೆಯು ಕಂದಿದ ಮುಖದವಳಾದಾಗ ಸರಸ್ವತಿಯ ಅನುಗ್ರಹದಿಂದ ತನ್ನ ಗಂಡನು ಇದ್ದ ಲೋಕಕ್ಕೆ ಹೋಗಿ ಅಲ್ಲಿ ಆತನು ರಾಜ್ಯಭಾರ ಮಾಡುತ್ತಿರುವುದನ್ನು, ಎಲ್ಲ ಆಸ್ಥಾನಿಕರು ಇರುವುದನ್ನು ಕಂಡು ಭ್ರಾಂತಳಾಗಿ ಹಿಂದಿರುಗಿ ತನ್ನ ಲೋಕಕ್ಕೆ ಅಂದರೆ ಹಿಂದಿರುಗಿ ಸಮಾಧಿಯಿಂದ ಎಚ್ಚರಗೊಂಡು ಎಲ್ಲ ಆಸ್ಥಾನಿಕರು ಇಲ್ಲೇ ಇರುವಾಗ ತಾನು ಕಂಡ ಆ ಲೋಕವು ಯಾವುದು? ಹಾಗಿದ್ದರೆ ತಾನು ಈಗ ಇರುವ ಲೋಕವು ಕೂಡ ತನ್ನ ಮನಸ್ಸಿನಲ್ಲಿ ಇರುವಂತಹ ಲೋಕವೇ ಎಂಬ ಭ್ರಮೆಯಿಂದ ಸರಸ್ವತಿ ದೇವಿಗೆ ಕೇಳುತ್ತಾಳೆ. ಆಗ ಸರಸ್ವತಿ ದೇವಿಯು ಅವಳಿಗೆ ಕಥೆಯೊಂದನ್ನು ಹೇಳುತ್ತಾ, ಹಿಂದೆ ಇದೇ ರೀತಿ ಚಿದಾಕಾಶದಲ್ಲಿ ಸಂಸಾರವೆಂಬ ಮಂಟಪ ಬಂದಿತ್ತು. ಅಲ್ಲಿ ಒಬ್ಬ ವಸಿಷ್ಠನೆಂಬ ಬ್ರಾಹ್ಮಣನಿದ್ದನು. ಆತ ಇಕ್ಷ್ವಾಕು ಕುಲಪುರೋಹಿತನಲ್ಲ, ಆತ ಒಬ್ಬ ಅದೇ ಹೆಸರಿನ ಬ್ರಾಹ್ಮಣ. ಆತನಿಗೂ ಕೂಡ ಅರುಂಧತಿ ಎಂಬ ಹೆಸರಿನ ಬ್ರಾಹ್ಮಣಿ ಇದ್ದಳು. ಅವರಿಬ್ಬರೂ ಎಲ್ಲ ಅತಿಥಿಗಳನ್ನು ಸತ್ಕರಿಸಿಕೊಂಡು ಜೀವನ ನಡೆಸುತ್ತಿದ್ದರು. ಅದೇ ಬ್ರಾಹ್ಮಣನು ಒಂದು ದಿನ ಅರಸನೊಬ್ಬನ ವೈಭವವನ್ನು ಕಂಡು ತಾನೂ ಅದನ್ನು ಅನುಭವಿಸಬೇಕು ಎಂಬ ಆಸೆಯುಳ್ಳವನಾದನು. ಕಾಲಾಂತರದಲ್ಲಿ ಆ ಬ್ರಾಹ್ಮಣನು ಮರಣಾಸನ್ನನಾದಾಗ ಆತನ ಪತ್ನಿಯು ಲೀಲೆಯಂತೆಯೇ ಪತಿಯ ಜೀವವು ತನ್ನ ಮನೆಯನ್ನು ಬಿಟ್ಟು ಹೋಗಬಾರದೆಂದು ಕೇಳಿಕೊಳ್ಳುತ್ತಾಳೆ. ಅದರಂತೆ ಮನೆಯೊಳಗಡೆಯೇ ಇದ್ದ ಬ್ರಾಹ್ಮಣನ ಜೀವದ ಚಿತ್ತಾಕಾಶದಲ್ಲಿ ಆತನು ಅರಸನಾಗಿ ಸಕಲ ಭೋಗ ಭಾಗ್ಯಗಳನ್ನು ಅನುಭವಿಸುತ್ತಿದ್ದನು. ಆ ಬ್ರಾಹ್ಮಣನ ಪತ್ನಿಯೂ ಕೂಡ ತನ್ನ ಪತಿಯು ಮರಣ ಹೊಂದಿದನಲ್ಲ ಎಂಬ ಚಿಂತೆಯಲ್ಲಿಯೇ ತನ್ನ ದೇಹವನ್ನು ತೊರೆದು ತಾನು ತನ್ನ ಗಂಡನ ಜೊತೆಗೂಡುತ್ತಾಳೆ. ಮುಂದುವರೆದು ದೇವಿಯು ಹೇಳುತ್ತಾಳೆ, ಆ ಬ್ರಾಹ್ಮಣನೇ ಈಗ ನಿನ್ನ ಗಂಡನಾದ ಭೂಪತಿಯಾದನು. ಆ ಅರುಂಧತಿ ಎಂಬ ಯಾವ ಬ್ರಾಹ್ಮಣಿಯು ತನ್ನ ಗಂಡನನ್ನು ಬಿಟ್ಟಿರಲಾರದೆ ಜೀವವನ್ನು ತೊರೆದಳೋ ಅವಳೇ ನೀನು. ಈಗ ನೀವೇ ಇಲ್ಲಿ ಈಗ ರಾಜ ದಂಪತಿಗಳಾಗಿ ರಾಜ್ಯವಾಳಿದಿರಿ. ಹೊಸದಾಗಿ ಹುಟ್ಟಿದ ಉಮಾಮಹೇಶ್ವರರಂತೆ ಚಕ್ರವಾಕಗಳಂತೆ ಭೂಮಿಯಲ್ಲಿ ಬಾಳಿದಿರಿ. ನಿನ್ನ ಹಿಂದಿನ ಜನ್ಮದ ವಿಚಾರವನ್ನು ನಿನಗೆ ಹೇಳಿದೆನು. ಭ್ರಾಂತಿ ಮಾತ್ರಕವಾಗಿ ಹೀಗೆ ಆಕಾಶವೇ ಜೀವ ಸ್ವರೂಪವನ್ನು ಧರಿಸುವುದು. ಚಿದಾಕಾಶದಲ್ಲಿ ಒಂದು ಭ್ರಮೆಯಿಂದ ಇನ್ನೊಂದು ಭ್ರಮವು ಪ್ರತಿಬಿಂಬಿತವಾಗುವುದು.
ಆ ಭ್ರಮವು ಸತ್ಯವಾಗಿರಲಿ ಅಸತ್ಯವಾಗಿರಲಿ ನಿಮಗೆ ಭವಭಂಗವನ್ನಂತೂ ಕೊಡುವುದು. ಅದರಿಂದ ಒಬ್ಬನು ಸಂಸಾರಿಯು ಭ್ರಾಂತಿಮಯನಾಗುವನು, ಇನ್ನೊಬ್ಬನು ಜೀವನ್ಮುಕ್ತನು ಭ್ರಾಂತಿರಹಿತನಾಗುವನು. ಸಂಸಾರಿಯಾದವನು ಹೀಗೆ ಭ್ರಾಂತಿಯಲ್ಲಿಯೇ ಕನಸಿನೊಳಗೊಂದು ಕನಸು, ಅದರೊಳಗೊಂದು ಕನಸು, ಅದರೊಳಗೊಂದು ಕನಸು ಕಾಣುವಂತೆ ಪ್ರತಿ ಜನ್ಮಗಳ ಜನ್ಮ ಜನ್ಮಾಂತರಗಳನ್ನು ತಾಳುತ್ತಾ ಹೋಗುವನು. ಇನ್ನೊಬ್ಬನು ಅಂದರೆ ಜೀವನ್ಮುಕ್ತನು ಈ ಭ್ರಾಂತಿಯಿಂದ ಮುಕ್ತನಾಗುವನು, ಭ್ರಾಂತಿರಹಿತನಾಗುವನು. ಹೀಗಿರುವುದರಿಂದ ಈ ಸೃಷ್ಟಿ ಎಂಬುದು ಅಡ್ಡಿಯಿಲ್ಲದ ಅನರ್ಥ ಬೋಧವಲ್ಲದೆ ಇನ್ನೇನೂ ಅಲ್ಲ. ಈ ಕಥೆಯನ್ನು ಹೇಳುತ್ತಾ ವಸಿಷ್ಠರು ಹೇಳುತ್ತಾರೆ, ಹೀಗೆಂದು ಶ್ರೀದೇವಿಯು ಹೇಳಿದ ಮನೋಹರವಾದ ವೃತ್ತಾಂತವನ್ನು ವಿಸ್ಮಯದಿಂದ ಅರಳಿದ ಕಣ್ಣುಳ್ಳವಳಾಗಿ ಅಷ್ಟು ಹೊತ್ತು ಎದ್ದು ಲೀಲೆಯು ಲೀಲೆಯಿಂದ ಮುದ್ದು ಮಾತನಾಡುತ್ತಾಳೆ. ಲೀಲೆಯು ಹೇಳುತ್ತಾಳೆ, ಎಲವು ದೇವಿಯೇ, ಇದೇನು ನಿನ್ನ ಮಾತು ಹೀಗೆ ಸುಳ್ಳಾಗುತ್ತಿರುವುದಲ್ಲ? ಸ್ವಗ್ರಹದಲ್ಲಿರುವ ವಿಪ್ರಜೀವವೆಲ್ಲಿ, ಇಲ್ಲಿರುವ ನಾವೆಲ್ಲಿ? ಅಂದರೆ ಆ ವಿಪ್ರಜೀವವು ಆತನ ಸ್ವಗ್ರಹದಲ್ಲಿ ಇತ್ತಲ್ಲವೇ? ಆದರೆ ನಾವೀಗ ರಾಜಾಸ್ಥಾನದಲ್ಲಿ ಇದ್ದೇವಲ್ಲವೇ? ನಾವೇ ಆ ಸ್ವಗ್ರಹದಲ್ಲಿ ಇದ್ದವರು ಎಂದರೆ ನನ್ನ ಗಂಡನಿಗಿದ್ದ ಆ ಭೂಮಿಯು, ಆ ಶೈಲಗಳು, ಆ ದಶದಿಕ್ಕುಗಳು, ಈ ರೀತಿಯ ಲೋಕಾಂತರವು ಗ್ರಹದಲ್ಲಿ ಕಾಣುವುದೆಂತೂ? ಸಾಸುವೆಯ ಹೊಟ್ಟೆಯೊಳಗೆ ಮತ್ತವಾದ ಐರಾವತವನ್ನು ಕಟ್ಟಲಾಯಿತು ಅಲ್ಲವೇ? ಅಣುವಿನ ಮೂಲೆಯೊಳಗೆ ಒಂದು ಸೊಳ್ಳೆಯು ಸಿಂಹ ಸಮೂಹಗಳೊಡನೆ ಯುದ್ಧ ಮಾಡಿತು. ಕಮಲದ ಬೀಜದೊಳಗೆ ಇಟ್ಟಿದ್ದ ಮೇರುವನ್ನು ದುಂಬಿಯ ಮರಿಯು ನುಂಗಿತು. ಕನಸಿನಲ್ಲಿ ಆದ ಮೇಘ ಗರ್ಜನೆಯನ್ನು ಕೇಳಿ ನವಿಲುಗಳು ನರ್ತಿಸುವವು. ಏನು ಚಿತ್ರ ಎಂಬಂತೆ ಒಂದು ಕ್ಷಣ ಯೋಚಿಸಿ ನೋಡಿ. ಆ ವಿಪ್ರನ ಮನೆಯಲ್ಲಿಯೇ ಆತನ ಜೀವವು ಇರಬೇಕೆಂದು ಆತನ ಪತ್ನಿ ಕೇಳಿಕೊಂಡಿದ್ದಾಳೆ. ಆದ್ದರಿಂದ ಆತನ ಜೀವ ಆ ವಿಪ್ರನ ಮನೆಯಲ್ಲೇ ಇದೆ ಎಂದುಕೊಂಡರೆ ಅಲ್ಲಿರುವ ಆ ಜೀವದ ಚಿತ್ತಾಕಾಶದಲ್ಲಿಯೇ ಒಂದು ರಾಜ್ಯ, ಆ ರಾಜ್ಯದಲ್ಲಿ ಪದ್ಮರಾಜನಾಗಿದ್ದಾನೆ ಆತ. ಆ ಪದ್ಮರಾಜನ ಪತ್ನಿಯಾಗಿ ಆ ಬ್ರಾಹ್ಮಣಿಯು ತನ್ನ ಜೀವವನ್ನು ತೊರೆದು ಆಕೆಯು ತನ್ನ ಗಂಡನನ್ನೇ ಸೇರಬೇಕಾಗಿರುವುದರಿಂದ ಆ ಗಂಡನ ಲೋಕದೊಳಗೆ ಪ್ರವೇಶಿಸುತ್ತಾಳೆ, ಆತನ ಚಿತ್ತಾಕಾಶದಲ್ಲಿ ಪ್ರವೇಶಿಸುತ್ತಾಳೆ, ಆಕೆ ಲೀಲೆಯಾಗುತ್ತಾಳೆ. ಈಗ ಪದ್ಮರಾಜ ಸತ್ತಿದ್ದಾನೆ. ಆ ಪದ್ಮರಾಜ ಆತನ ಚಿತ್ತಾಕಾಶದಲ್ಲಿರುವಂತಹ ಲೋಕದಲ್ಲಿ ಆತ ಪುನಃ ರಾಜ್ಯಭಾರವನ್ನೇ ಮಾಡುತ್ತಿದ್ದಾನೆ. ಆ ರಾಜ್ಯಭಾರ ಮಾಡುತ್ತಿರುವ ಲೋಕಕ್ಕೆ ಲೀಲೆಯು ತಾನು ವ್ಯೋಮ ರೂಪದಲ್ಲಿ ಹೋಗಿ ನೋಡಿಕೊಂಡು ಬಂದಿದ್ದಾಳೆ. ಇದೆಲ್ಲವನ್ನೂ ಕೇಳಿದಂತಹ ಲೀಲೆಯು ಕೇಳುತ್ತಾಳೆ, ಇದೆಲ್ಲವೂ ಹೇಗೆ ಸಾಧ್ಯ? ಒಂದರೊಳಗೊಂದನ್ನು ತೋರಿಸುತ್ತಿರುವೆಯಲ್ಲ. ಸಾಸಿವೆಯೊಳಗೆ ಆನೆಯು ತೂರಲು ಸಾಧ್ಯವೇ? ಸೊಳ್ಳೆಯು ಸಿಂಹ ಸಮೂಹಗಳೊಡನೆ ಯುದ್ಧ ಮಾಡುವುದು ಸಾಧ್ಯವೇ? ಕೆಲವು ಸರ್ವೇಶ್ವರಿಯೇ, ಸರ್ವೇಶ್ವರೇಶ್ವರಿಯೇ, ಇವೆಲ್ಲವೂ ಅಸಮಂಜಸವಲ್ಲವೇ? ಹೀಗೆಯೇ ಒಂದು ಮನೆಯೊಳಗೆ ಪೃಥಿವಿಯು ಶೈಲಗಳು ಇದ್ದವು ಎನ್ನುವುದು ಅಸಮಂಜಸವಲ್ಲವೇ? ಕೆಲವು ದೇವೇಶ್ವರಿಯೇ, ನಿನ್ನ ಪ್ರಸಾದವು ದೊರೆಯಲು ಮಹಾತ್ಮರಾಗಿ ಎಲ್ಲ ಉದ್ವೇಗಗಳನ್ನು ಬಿಡುವರಲ್ಲವೇ? ಅದರಿಂದ ನನ್ನ ಬುದ್ಧಿಯು ನಿರ್ಮಲವಾಗಿ ನೀನು ಹೇಳಿದುದರ ಸತ್ಯವನ್ನು ನನಗೆ ತಿಳಿಯುವಂತೆ ಹೇಳು. ಆಗ ಶ್ರೀದೇವಿಯು ಹೇಳುತ್ತಾಳೆ, ನಾನು ಇದ್ದುದನ್ನು ಇದ್ದಂತೆ ಹೇಳುವೆನು, ಅದು ಸುಳ್ಳಲ್ಲ. ಕೆಲವು ಸುಂದರಿಯೇ, ನಮ್ಮಂತಹವರು ನಿಯತಿಗಳನ್ನು ಪಾಲಿಸುವರಲ್ಲದೆ ಭೇದಿಸುವುದಿಲ್ಲ. ಇತರರು ಮುರಿಯುವ ನೀತಿಯನ್ನು ನಾನೇ ಸ್ಥಾಪಿಸುವವಳಾಗಿರಲು ನಾನೇ ಮರ್ಯಾದೆಯನ್ನು ಮುರಿದರೆ ಅದನ್ನು ಪಾಲಿಸುವವರು ಇನ್ನಾರು? ಆ ಗ್ರಾಮದಲ್ಲಿರುವ ಬ್ರಾಹ್ಮಣನ ಜೀವಾತ್ಮನು ಆ ತನ್ನ ಮನೆಯಲ್ಲಿಯೇ ಇದ್ದುಕೊಂಡು ಅಲ್ಲಿನ ಆಕಾಶದಲ್ಲಿಯೇ ಅಲ್ಲಿನ ಜಾಗದಲ್ಲಿಯೇ ಈ ಮಹಾರಾಜನನ್ನು ವ್ಯೋಮಾತ್ಮನಾಗಿಯೇ ನೋಡುವನು. ಈ ಮಹಾರಾಜನನ್ನು ಅಂದರೆ ಆ ಪದ್ಮರಾಜನನ್ನು ವ್ಯೋಮಾತ್ಮನಾಗಿಯೇ ನೋಡುವನು. ನಿಮಗೆ ಹಿಂದೆ ಬ್ರಾಹ್ಮಣರಾಗಿದ್ದೆವೆಂಬ ಸ್ಮೃತಿಯು ಲುಪ್ತವಾಗಿ ಅದು ಅನ್ಯಥಾ ಕಾಣಿಸುತ್ತಿರುವುದು. ಕನಸಿನಲ್ಲಿ ಜಾಗೃತಿನ ಸ್ಮೃತಿಯಂತೆ ಆ ನಿಮ್ಮ ಮರಣವೂ ಆಗಿರುವುದು. ಅವರೇ ನಾವು ಎಂದರೆ ನಮಗೆ ಹಾಗೆಂಬ ಪ್ರತ್ಯಭಿಜ್ಞೆ ಯಾರೂ ಹೇಳದೆಯೇ ಗೊತ್ತಿರುವಿಕೆ ಇಲ್ಲವಲ್ಲ ಎಂದರೆ ಮರಣವಾಗಿರುವುದರಿಂದ ಆ ಪ್ರತ್ಯಭಿಜ್ಞೆಯು ನಷ್ಟವಾಗಿರುವುದು. ಜಾಗೃತಿನ ಸ್ಮೃತಿಯು ಸ್ವಪ್ನದಲ್ಲಿ ಇರಲೇಬೇಕೆಂಬ ನಿಯಮವಿಲ್ಲವಲ್ಲ. ರಾತ್ರಿ ಮಲಗಿದ್ದಾಗ ಸ್ವಪ್ನ ಕಾಣುತ್ತಿರುವಾಗ ಜಾಗೃತಿನಲ್ಲಿ ನಾವು ಯಾರು ಎಂಬುದು ತಿಳಿದಿರಲೇಬೇಕೆಂದೇನಿಲ್ಲವಲ್ಲ. ಹಾಗೆಯೇ ಎಂಬ ಭಾವ. ಸ್ವಪ್ನದಲ್ಲಿ ಭುವನತ್ರಯವೂ ಕಾಣುವಂತೆ, ಸಂಕಲ್ಪದಲ್ಲಿ ಜಗತ್ರಯವೂ ಕಾಣುವಂತೆ, ಕಥೆಯಲ್ಲಿ ಬರುವ ಸಂಗ್ರಾಮದಂತೆ, ಮರುಭೂಮಿಯಲ್ಲಿ ಕಾಣುವ ಜಲದಂತೆ, ಆ ಬ್ರಾಹ್ಮಣನ ಮನೆಯಲ್ಲಿ ಶೈಲವನ ಪಟ್ಟಣಗಳಿಂದ ಕೂಡಿದ ಭೂಮಿಯು ಸಂಕಲ್ಪದಲ್ಲಿಯೂ ಆದರ್ಶದಲ್ಲಿಯೂ ಇರುವಂತೆ ಇರುವುದು. ಅಸತ್ಯವೇ ಆದರೂ ಸತ್ಯವೇ ಎಂಬಂತೆ ಚಿದ್ವ್ಯೋಮದ ಸತ್ಯ ಪ್ರಕಾಶದಿಂದ ಕೋಶ ಪಂಚಕ ಕೋಟರದೊಳಗೆ ಈ ಮೂರ್ತ ದೃಷ್ಟಿಯು ತೋರುವುದು. ಮೃಗತೃಷ್ಣಾ ತರಂಗಿಣಿಯಲ್ಲಿ ಕಂಡಿತೆಂಬ ತರಂಗವು ಹೇಗೆ ಅಸತ್ಯವೋ, ಮೃಗತೃಷ್ಣಾ ತರಂಗಿಣಿಯಲ್ಲಿ ತರಂಗವು ಹೇಗೆ ಅಸತ್ಯವೋ ಹಾಗೆ ಅಸತ್ಯದಿಂದ ಕೇವಲ ಸ್ಮೃತಿಬಲವೇ ಕಾರಣವಾಗಿ ಹುಟ್ಟಿದುದು ಅಸತ್ಯವೇ ಆಗಿರಬೇಕು. ಈ ನಿನ್ನ ಅರಮನೆಯು ಆ ಮನೆಯ ಗೇಹಾಕಾಶ ಕೋಶದಲ್ಲಿ ಇರುವುದು. ನಾನು ನೀನು ಮೊದಲಾಗಿ ಸರ್ವರು ಆ ಚಿದ್ವ್ಯೋಮವೇ ಹೊರತು ಇನ್ನೇನೂ ಅಲ್ಲ. ಸ್ವಪ್ನ ಸಂಭ್ರಮ, ಸಂಕಲ್ಪ, ಸ್ವಾನುಭವ ಪರಂಪರೆಗಳು ಇವಿಷ್ಟು ಇದು ನಿಜವೆಂದು ತಿಳಿಸುವುದಕ್ಕೆ ದೊಡ್ಡ ದೀಪದಂತೆ ಮುಖ್ಯವಾದ ಪ್ರಮಾಣಗಳು.
ಬ್ರಾಹ್ಮಣನ ಮನೆಯ ಒಳಗೆ ಆ ಬ್ರಾಹ್ಮಣನ ಜೀವವು ಆ ಗೇಹಾಕಾಶದಲ್ಲಿಯೇ ಇರುವುದು. ಅದರಲ್ಲಿಯೇ ಕಮಲದಲ್ಲಿ ದುಂಬಿ ಇರುವಂತೆ ಸಸಮುದ್ರ ಕಾನನವಾದ ಪೃಥ್ವಿಯೂ ಇರುವುದು. ಆ ಗೇಹಾಕಾಶಗತವಾದ ಪೃಥಿವಿಯ ಯಾವುದೋ ಒಂದು ಪೇಲವ ಅನಾಮಧೇಯ ಮೂಲೆಯ ಬಲದಲ್ಲಿ ಈ ಪಟ್ಟಣ, ದೇಹ ಮೊದಲಾದವೆಲ್ಲವೂ ಆಕಾಶದಲ್ಲಿ ಕೋಶೋಂಢಕವಿರುವಂತೆ ಇರುವುದು. ಅಂದರೆ ಕಣ್ಣಿನ ದೋಷದಿಂದ ಕಣ್ಣೆದುರು ಕುಂಡಲಾಕೃತಿಯ ಪ್ರಕಾಶ ಕೋಶಗಳು ಹಾರಾಡುವಂತೆ ಕಾಣುವುದು, ಅದೇ ಕೋಶೋಂಢಕ. ಈ ರೀತಿಯಾಗಿ ಆ ಪೃಥಿವಿಯ ಯಾವುದೋ ಒಂದು ಪೇಲವವಾದ ಮೂಲೆಯಲ್ಲಿ, ಅನಾಮಧೇಯವಾದ ಮೂಲೆಯಲ್ಲಿ, ಮೂಲೆಯ ಬಲದಲ್ಲಿ ಈ ಪಟ್ಟಣ, ದೇಹ ಮೊದಲಾದವೆಲ್ಲವೂ ಆಕಾಶದಲ್ಲಿ ಕೋಶೋಂಡ್ರಕವಿರುವಂತೆ ಕಾಣುವುದು. ಈ ಪಟ್ಟಣ ಮೊದಲಾದವೆಲ್ಲ ಆ ಗೇಹಾಕಾಶ ಗತ ಜೀವದ ಅದು ಗತ ಜೀವದ ಈಗಾಗಲೇ ಸತ್ತು ಹೋಗಿರುವಂತಹ ಜೀವ, ದೇಹವನ್ನು ಬಿಟ್ಟಿರುವಂತಹ ಜೀವದ ಚಿತ್ತಾಕಾಶದಲ್ಲಿ ಇದ್ದರೂ ಆ ಮನೆಯು ಏನೂ ವಿಕಾರವಿಲ್ಲದೆ ಇರುವುದು. ಅದರಿಂದ ತ್ರಸರೇಣುವಿನ ಗರ್ಭದಲ್ಲಿ ಜಗದ್ವೃಂದ ಇರುವುದು ಎಂದರೆ ಏನು ಮಹಾ ಆಶ್ಚರ್ಯ. ಈ ಹಿಂದೆಯೇ ವಸಿಷ್ಠರು ಶ್ರೀರಾಮನಿಗೆ ಹೇಳುತ್ತಾ, ಈ ಜಗತ್ತು ಎಂಬುದು ತ್ರಸರೇಣು. ತ್ರಸರೇಣು ಎಂದರೆ ಬಿಸಿಲು ಕೋಲು, ಕಿಂಡಿಯಿಂದ ಬಿಸಿಲು ಕೋಲು ಬೀಳುತ್ತಿರುವಾಗ ಅದರಲ್ಲಿ ಧೂಳಿನ ಕಣಗಳು ಹಾರುತ್ತಿರುವಂತೆ ಕಾಣುವುದಲ್ಲ, ಅದನ್ನು ತ್ರಸರೇಣು ಎನ್ನುತ್ತಾರೆ. ಆ ತ್ರಸರೇಣುವಿಗಿಂತಲೂ ಚಿಕ್ಕದಾದುದು. ಎಷ್ಟರ ಮಟ್ಟಿಗೆ ಎಂದರೆ ತ್ರಸರೇಣುವನ್ನು ಪರ್ವತವಾಗಿ ನೋಡಿ ಭಾವಿಸಿದರೆ ಜಗತ್ತನ್ನು ಒಂದು ಅಣುವಾಗಿ ಭಾವಿಸಬಹುದು ಎಂದು ಹೇಳುತ್ತಾರೆ. ಈಗ ಅದೇ ರೀತಿಯಲ್ಲಿ ಆ ಬ್ರಾಹ್ಮಣನು ಯಾವ ಮನೆಯಲ್ಲಿ ಸತ್ತು ಹೋಗಿದ್ದನೋ ಅಲ್ಲಿಯೇ ಅವನ ಜೀವವಿರುವುದು, ಅಲ್ಲಿಯೇ ಅವನ ಚಿತ್ತಾಕಾಶದಲ್ಲಿ ಈ ಜಗತ್ತು, ಅಂದರೆ ತಾನು ಅರಸಾಗಿರುವುದು, ತನ್ನ ಎಲ್ಲ ಸಮಸ್ತ ಸಾಮ್ರಾಜ್ಯವನ್ನು ಕೂಡ ಅಲ್ಲಿಯೇ ಆತ ಕಲ್ಪಿಸಿಕೊಳ್ಳುತ್ತಿರುವನು. ಈಗ ಅದೇ ರಾಜನು ಸತ್ತು ಅಲ್ಲಿಯೇ ಆತನ ಜೀವವು ಇದ್ದರು ಆ ಜೀವದ ಚಿದಾಕಾಶದಲ್ಲಿ ಮತ್ತೊಂದು ಸಾಮ್ರಾಜ್ಯವನ್ನು ಆತ ಆಳುತ್ತಿರುವನು. ಹೀಗೆ ಹಿಂದೆಯೂ ಅದೆಷ್ಟೋ ಜನ್ಮಗಳು ಕಳೆದು ಹೋಗಿವೆ. ಜನ್ಮಗಳೆಂದರೆ ಹಿಂದೆಯೂ ಅದೆಷ್ಟೋ ಕನಸುಗಳು, ಕನಸುಗಳೊಳಗೆ ಕನಸುಗಳಂತೆ, ಕನಸಿನೊಳಗೊಂದು ಕನಸು ಕಾಣುತ್ತಿರುವಂತೆ, ಆ ಚಿದಾಕಾಶದಲ್ಲೇ ಒಂದು ಚಿದಾಕಾಶದಲ್ಲಿಯೇ ಮತ್ತೊಂದು, ಅದರಲ್ಲಿಯೇ ಮತ್ತೊಂದು, ಈ ರೀತಿಯಾಗಿ ಜಗತ್ತು ಸೃಷ್ಟಿಯಾಗುತ್ತಾ ಹೋಗುತ್ತಿದೆ. ಚಿದಾತ್ಮದಲ್ಲಿ ಪರಮಾಣು ಪರಮಾಣುವಿನಲ್ಲಿಯೂ ಕೆಲವು ವತ್ಸೆಯೇ ಒಂದರೊಳಗೊಂದರಂತೆ ಒಂದರೊಳಗೊಂದರಂತೆ ಎಷ್ಟೋ ಜಗತ್ತುಗಳು ಇರುವವು. ಚಿದಾತ್ಮದಲ್ಲಿ, ಚಿದಾಕಾಶದಲ್ಲಿ ಪರಮಾಣು ಪರಮಾಣುವಿನಲ್ಲಿಯೂ ಒಂದರೊಳಗೊಂದರಂತೆ ಎಷ್ಟೋ ಜಗತ್ತುಗಳು ಇರುವವು. ಈ ವಿಷಯದಲ್ಲಿ ಶಂಕೆ ಏನು? ಈಗ ಲೀಲೆಯು ಕೇಳುತ್ತಾಳೆ, ತಾಯೇ, ಆ ಬ್ರಾಹ್ಮಣನು ಸತ್ತನೆಂದು 8 ದಿವಸವಾಯಿತೆಂದೆ. ಹೇ ಪರಮೇಶ್ವರಿ, ನಮಗೆ ಎಷ್ಟೋ ವರ್ಷಗಳಾಗಿರುವುದಲ್ಲ. ಏಕೆಂದರೆ ಈ ಕಥೆಯನ್ನು ಹೇಳುವಾಗ ಸರಸ್ವತಿ ದೇವಿ ಹೇಳುತ್ತಾಳೆ, ಇಂದಿಗೆ ಆ ಬ್ರಾಹ್ಮಣನು ಸತ್ತು 8 ದಿನವಾಯಿತು ಎಂದು. ಆದರೆ ನಮಗೆ ಹುಟ್ಟಿ ಅದೆಷ್ಟೋ ವರ್ಷಗಳಾಗಿರುವುದಲ್ಲ, ಅದು ಹೇಗೆ ಎಂದರೆ ಶ್ರೀದೇವಿಯು ಹೇಳುವಳು, ದೇಶದೈರ್ಘ್ಯವು ಹೀಗಿಲ್ಲವೋ, ಕಾಲದ ಹೇಗೆ ಇಲ್ಲವೋ, ದೇಶದೈರ್ಘ್ಯವು ಹೇಗೆ ಇಲ್ಲವೋ ಅಂದರೆ ಆ ಸಣ್ಣ ಬ್ರಾಹ್ಮಣನ ಮನೆಯಲ್ಲಿ ಆತನ ದೇಹವು, ಆತನ ಜೀವವು ಇದ್ದಾಗ ಆ ಜೀವದ ಚಿದಾಕಾಶದಲ್ಲಿ ಸಕಲ ಸಾಮ್ರಾಜ್ಯವೇ ಇರುವುದಾದರೆ, ಸಮಸ್ತ ಪೃಥಿವಿಯು ಬ್ರಹ್ಮಾಂಡವೇ ಇರುವುದಾದರೆ, ದೇಶದೈರ್ಘ್ಯವು ಹೇಗೆ ಇಲ್ಲವೋ ಕಾಲದೈರ್ಘ್ಯವೋ ಹಾಗೆಯೇ ಇಲ್ಲ. ಆ ರೀತಿಯಾಗಿ ಕಾಲವೂ ಕೂಡ ಆ ಬ್ರಾಹ್ಮಣನು ಸತ್ತು 8 ದಿವಸಗಳಾಗಿದೆ ಎಂದು ಹೇಳಿದರು. ಇಲ್ಲಿ ಅವರು ರಾಜ ರಾಣಿಯರಾಗಿ ಹುಟ್ಟಿ ನೂರಾರು ವರ್ಷಗಳೇ ಕಳೆದು ಹೋಗಿರಬಹುದು. ಎಲೆ ಹೆಣ್ಣೆ, ಇದನ್ನು ನಿನಗೆ ನ್ಯಾಯ ಅಥವಾ ಯುಕ್ತಿಗಳಿಂದ ತಿಳಿಯ ಕೇಳುವೆನು, ಕೇಳು. ಜಗತ್ಸರ್ಗವೆಂದು ತೋರುತ್ತಿರುವುದು ಯಾವುದುಂಟೋ ಅದೆಲ್ಲವೂ ಕೇವಲ ಪ್ರತಿಭಾ ಮಾತ್ರವು. ಇದರಂತೆಯೇ ಕ್ಷಣದಿಂದ ಹಿಡಿದು ಕಲ್ಪದವರೆಗಿನ ಕಾಲಾವಭಾಸವು ಕೂಡ ಪ್ರತಿಭಾ ಮಾತ್ರವೇ. ಕ್ಷಣವಾಗಲಿ ಕಲ್ಪವಾಗಲಿ ಈ ಜಗತ್ತಾಗಲಿ ಸೃಷ್ಟಿಯೇ ಆಗಲಿ, ನೀನೆನ್ನುವುದು ನಾನೆನ್ನುವುದು ನಮ್ಮ ಮಕ್ಕಳೆನ್ನುವುದು ಆದಿಯಾಗಿ ಯಾವುದೇ ಆಗಲಿ ಹೇಗೆ ಮನಸ್ಸಿಗೆ ಹೊಳೆಯುವುದು ಎಂಬುದನ್ನು ಕ್ರಮವಾಗಿ ಹೇಳುವೆನು ಕೇಳು. ಜೀವನು ಮಿಥ್ಯಾರೂಪವಾದ ಮರಣಮೂರ್ಛನವನ್ನು ಅನುಭವಿಸಿ ತನ್ನ ಹಿಂದಿನ ಭಾವವನ್ನು ಮರೆತು ಎಲೆ ಸುವ್ರತೆಯೇ ಬೇರೊಂದು ಭಾವವನ್ನು ಪಡೆಯುವನು. ಆ ಹೊಸ ಭಾವವು ರೆಪ್ಪೆ ಹೊಡೆಯುವುದರೊಳಗಾಗಿ ತಾನು ವ್ಯೋಮರೂಪಿಯಾಗಿ ವ್ಯೋಮದಲ್ಲಿಯೇ ಇದ್ದರು ನಾನು ಈ ಆಧಾರದಲ್ಲಿ ಆಧೇಯನಾಗಿರುವೆನು ಎಂದುಕೊಳ್ಳುವುದು. ಹಸ್ತಪಾದಾದಿಗಳನ್ನುಳ್ಳ ಈ ದೇಹವೇ ನನ್ನದು ಎಂದುಕೊಳ್ಳುವನು. ಯಾವ ದೇಹವನ್ನು ತನ್ನದು ಎಂದುಕೊಳ್ಳುವನೋ ಅದೇ ಅವನಾಗುವನು. ಈ ತಂದೆಯ ಮಗನು ನಾನು, ನನಗೆ ಇಷ್ಟು ವರ್ಷಗಳಾಗಿವೆ, ಇವರೇ ನನ್ನ ಪ್ರಿಯರಾದ ಬಾಂಧವರು, ಇದೇ ಸೊಗಸಾದ ನನ್ನ ಮನೆ, ನಾನು ಹುಡುಗನಾಗಿ ಹುಟ್ಟಿದೆನು, ಹೀಗೆ ಬೆಳೆದೆನು, ಇವರೆಲ್ಲರೂ ನನ್ನ ನೆಂಟರು, ಇವರೆಲ್ಲರೂ ಬಾಳುತ್ತಿರುವರು ಎಂದುಕೊಳ್ಳುವನು. ಚಿತ್ತಾಕಾಶವು ಘನೀಭೂತವಾಗುವುದರಿಂದ ಆಕಾಶದಲ್ಲಿ ತಾನು ಮಿಕ್ಕವರು ಉಂಟಾಗುವರು. ಹೀಗೆ ಅವನ ಚಿತ್ತಾಕಾಶವೇ ಖಂಡ ಖಂಡವಾಗಿ ಸಂಸಾರವಾಗಿ ಉದಯಿಸುವುದು. ಅದರಿಂದ ಹೊಸದಾಗಿ ಯಾವುದೂ ಹುಟ್ಟುವುದಿಲ್ಲ. ವ್ಯೋಮವೇ ನಿರ್ಮಲವಾಗಿ ಕುಳಿತಿರುವುದು. ಸ್ವಪ್ನದಲ್ಲಿ ಸ್ವಪ್ನವನ್ನು ಕಂಡವನು ಹೇಗೆ ತನ್ನೊಳಗೇ ಎಲ್ಲವನ್ನೂ ಅನುಭವಿಸುವನೋ ಹಾಗೆಯೇ ಚಿತ್ತೆ ಅಂದರೆ ತನ್ನ ಸ್ವಪ್ನದಲ್ಲಿ ಈ ದೃಶ್ಯವನ್ನು ಅನುಭವಿಸುವುದು, ಚಿತ್ತದಲ್ಲಿಯೂ ಈ ದೃಶ್ಯವನ್ನು ಅನುಭವಿಸುವುದು.
ದೃಶ್ಯ ದ್ರಷ್ಟೃ ಎಲ್ಲದರಲ್ಲಿಯೂ ಇರುವುದು ಒಂದೇ ಆದುದರಿಂದ ಕನಸಿನಲ್ಲಿ ಏನೇನೋ ಆಗಿ ಕಂಡ ಆ ಚಿತ್ತು ಕನಸಿನಲ್ಲಿ ಹೇಗೋ ಹಾಗೆಯೇ ಜಾಗೃತ್ತಿನಲ್ಲಿಯೂ ಪರಲೋಕಾದಿ ದೃಶ್ಯರೂಪವಾಗಿ ಉದಯವಾಗುವುದು. ಪರಲೋಕದಲ್ಲಿ ಉದಯವಾಗುವಂತೆ ಈ ಲೋಕದಲ್ಲಿಯೂ ಉದಯಿಸುವುದು. ಅದರಿಂದ ಸ್ವಪ್ನ ವರಲೋಕ ಇಹಲೋಕಗಳಿಗೆ ಅವು ಸತ್ಯವಾಗಿರಲಿ ಅಸತ್ಯವಾಗಿರಲಿ, ನೀರಿನಲ್ಲಿ ಏಳುವ ತರಂಗ ತರಂಗಗಳಿಗೆ ಹೇಗೆ ಕೊಂಚವೂ ಭೇದವಿಲ್ಲವೋ ಹಾಗೆಯೇ ಇವಕ್ಕೂ ಭೇದವೇನೂ ಇಲ್ಲ. ಹೀಗೆ ಸ್ವಪ್ನ ದೃಶ್ಯದಂತೆಯೇ ಈ ವಿಶ್ವವೆಲ್ಲವೂ ಜಾತವು. ಹೀಗೆ ಅಜಾತವಾದುದರಿಂದ ಇದು ಅನಾಶಿಯೂ ಹೌದು. ಹಾಗಾದರೆ ಇದಕ್ಕೆ ಈ ರೂಪವಾದ ಸತ್ಯೆಯೇ ಇರುವುದೇ ಎಂದರೆ ಇಲ್ಲವೇ ಇಲ್ಲ. ಯಾವುದು ಕಾಣುವುದೋ ಅದು ಚಿತ್ತು, ಸಚೇತ್ಯವಾದರೂ ಕೂಡ ಅದು ಪರಮ ವ್ಯೋಮರೂಪವೇ. ಅದರಿಂದ ಚೇತ್ಯವೆನ್ನುವುದೂ ಕೂಡ ನೀರಿನಿಂದ ತರಂಗವು ಹೇಗೆ ಬೇರೆಯಲ್ಲವೋ, ನೀರಿನಿಂದ ತರಂಗವು ಅದರ ಮೇಲಿನ ಅಲೆಯು ಹೇಗೆ ಬೇರೆಯಲ್ಲವೋ ಹಾಗೆಯೇ ಬೇರೆಯಲ್ಲ. ನೀರಿನಲ್ಲಿ ವೀಚಿತ್ವವೂ ಇಲ್ಲವಾದುದರಿಂದ, ಏಕೆಂದರೆ ನೀರಿಲ್ಲದೆ ವೀಚಿತ್ವವು ಶಶಶೃಂಗದಂತೆಯೇ ಮೊಲದ ಕೊಂಬಿನಂತೆಯೇ ಅತ್ಯಂತಾಭಾವವು. ಹಾಗೆಯೇ ಚಿತ್ತೇ ಅಚ್ಯುತವಾದರೂ ಸ್ವಭಾವದಿಂದ ಚೈತ್ಯದಂತೆ ಆಗಿರುವುದು. ಅದರಿಂದ ಪ್ರತ್ಯೇಕವಾದ ದೃಶ್ಯವೆಂಬುದೊಂದು ಇಲ್ಲವೆಂದ ಮೇಲೆ ದೃಷ್ಟೃ ದೃಶ್ಯ ಜ್ಞಾನವೆಲ್ಲಿಯದು? ಜೀವನಿಗೆ ಮರಣಮೋಹವು ಬಂದ ಕ್ಷಣದಲ್ಲಿಯೇ ತ್ರಿಜಗತ್ತುಗಳು ಉಂಟೆಂಬ ಭಾವವು ಹೊಳೆಯುವುದು. ದೇಶ ಕಾಲ ಕಾರ್ಯ ಕ್ರಮ ಸಂಭವ ಮಾತೃ ಪಿತೃ ವಂಶ ವಯಸ್ಸು ಜ್ಞಾನ ಸಂಕಲ್ಪ ಬಂಧ ಭೃತ್ಯ ಮರಣ ಜನ್ಮ ಇವುಗಳಿಗೆ ಅನುಗುಣವಾಗಿ ಅಜಾತನಾದ ಚಿತ್ ಶರೀರಿಯಾದರೂ ಜಾತೋಹಂ ಹುಟ್ಟಿರುವೆ ನಾನು ಎಂದುಕೊಳ್ಳುವನು. ದೇಶ ಕಾಲ ಕ್ರಿಯಾ ದ್ರವ್ಯ ಮನೋಬುದ್ಧಿ ಇಂದ್ರಿಯಾದಿಗಳಿಂದ ಕೂಡಿದ ಯೌವನ ದೇಹವನ್ನು ಮರಣವಾಗುತ್ತಿದ್ದ ಹಾಗೆಯೇ ಕಾಣುವನು. ಇದು ಸದ್ಯೋಗರ್ಭ ಲಕ್ಷಣ. ತಾಯಿಯ ಗರ್ಭದಿಂದ ಹುಟ್ಟುತ್ತಿದ್ದ ಹಾಗೆಯೇ ತಾಯಿಯ ವಯಸ್ಸಿನಷ್ಟು ವಯಸ್ಸಾಗಿರುವ ದೇಹವು ಮಗುವಿಗೆ ಲಭಿಸುವುದು ಸದ್ಯೋಗರ್ಭದ ಲಕ್ಷಣ. ವ್ಯಾಸರು ಸತ್ಯವತಿಗೆ ಮಗನಾಗಿ ಸದ್ಯೋಗರ್ಭದಲ್ಲಿ ಹುಟ್ಟಿ 8 ವರ್ಷದ ಬಾಲಕನಾಗಿ ನಿಂತರು ಎಂದು ಭಾರತದಲ್ಲಿ ಹೇಳಿದೆ. ಇವಳು ತಾಯಿ, ಇವಳು ತಂದೆ, ನಾನು ಹುಡುಗನಾಗಿದ್ದೆ ಎಂಬುದೆಲ್ಲ ಅನುಭೂತವಾಗಿರಲಿ ಆಗದಿರಲಿ, ಅಂತೂ ಸ್ಮೃತಿಮಯವಾಗಿ ಒಂದು ಕ್ರಮವಿರುವುದು. ಹೂವಿನಿಂದ ಫಲದ ಉದಯವಾಗುವಂತೆ ಅನಂತರ ಅವನಿಗೆ ಒಂದೇ ನಿಮಿಷದಲ್ಲಿಯೇ ಕಲ್ಪವೊಂದು ಕಳೆಯಿತು ಎಂಬ ಅನುಭವವೂ ಉಂಟಾಗುವುದು. ಹೀಗೆಯೇ ಹರಿಶ್ಚಂದ್ರನಿಗೆ ಒಂದು ರಾತ್ರಿಯೇ 12 ವರ್ಷವಾಯಿತು. ಕಾಂತಾವಿರಹಿಗಳಿಗೆ ಒಂದು ದಿನವೇ ವರ್ಷವಾಗುವುದಲ್ಲವೇ?
ಮೃತನಾಗಿದ್ದ ನಾನು ಹುಟ್ಟಿದೆನು, ನನಗೆ ಇನ್ನೊಬ್ಬ ತಂದೆಯಾದನು ಎಂದು ಕನಸಿನಲ್ಲಿ ಆಗುವಂತೆ ಅಭುಕ್ತ ಭೋಗವನ್ನು ಭೋಗಿಸಿರುವೆನೆಂಬ ಬುದ್ಧಿಯು ಹುಟ್ಟುವುದು. ಸುರಾಪಾನ, ಮದ, ಸ್ವಪ್ನ ಮೊದಲಾದವುಗಳಲ್ಲಿ ಶೂನ್ಯವು ಪೂರ್ಣವಾಗಿರುವಂತೆಯೂ, ವ್ಯಸನವು ಉತ್ಸವದಂತೆಯೂ, ನಷ್ಟವು ಲಾಭದಂತೆಯೂ ಕಾಣುವುದಿಲ್ಲವೇ? ಹಾಗೆ ಅಭುಕ್ತ ಭೋಗವನ್ನು ಭೋಗಿಸಿರುವೆನು ಎಂಬ, ತಾನು ಭೋಗಿಸಿಯೇ ಇರದ ಭೋಗವನ್ನು ಭೋಗಿಸಿರುವೆನು ಎಂಬ ಬುದ್ಧಿಯು ಹುಟ್ಟುವುದು. ಮೆಣಸಿನ ಬೀಜದ ಕಣದಲ್ಲಿಯೂ ಖಾರವಿರುವಂತೆ, ಸ್ತಂಭಗಳಲ್ಲಿ ಕೆತ್ತದಿರುವ ಪುತ್ರಕ ಜಾಲವಿರುವಂತೆ, ಅಜವಾದ ಆ ಬ್ರಹ್ಮದಲ್ಲಿ ಈ ದೃಶ್ಯವೆಲ್ಲವೂ ಶಾಂತ ಅಪ್ರಕಟವಾಗಿ ಇರುವುದು. ಹೀಗಿರಲು ಅಸ್ಥಿ, ಬಂಧನ, ವಿಮೋಕ್ಷ ಎಂಬ ದೃಷ್ಟಿಗಳು ಯಾವ ಕಾರಣದಿಂದ ಹೇಗೆ ಬರುವವು? ಇಂತಿದು ಆರ್ಷವು ವಾಲ್ಮೀಕಿ ಪ್ರೋಕ್ತವೂ ಆದ ಶ್ರೀ ವಾಸಿಷ್ಠ ರಾಮಾಯಣದ ಉತ್ಪತ್ತಿ ಪ್ರಕರಣದಲ್ಲಿ ಪರಮಾರ್ಥವರ್ಣನೆ ಎಂಬ 20ನೆಯ ಸರ್ಗವು. ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.